ಮುಂಚೆ ಹೋಗಿ
JDS ಪಕ್ಷದಲ್ಲಿ ನಿಷ್ಠಾವಂತ.
ಅಣ್ಣ, JDS ಪಕ್ಷ ನಿಷ್ಠಾವಂತಲ್ಲ ನಾನು. MR Murali ನಿಷ್ಠಾವಂತ ಪಕ್ಷ ನಾನು. 5 ವರ್ಷ ಕೂಡ ನನ್ನ ಪಕ್ಷ MR ಪಕ್ಷ. ಹೌದು ಹೌದು, ನನ್ನ ಪ್ರಾಣವರೆಗೂ MR ಅನ್ನೋದು ಅಜ್ಞೆ ಮಾಡೋದು ಅಷ್ಟೇ ನಾವು. ಅಧ್ಯಕ್ಷನು ನನ್ನ ಹತ್ರ MLA ಆಗಲಿ, ಇತರ ಕಾಡೇಬಲ್ ನಾಗರಾಜಣ್ಣ ಆಗಲಿ, ಆನಂದ್ ರೆಡ್ಡನ್ ಆಗಲಿ, ಯಾರೇ ಆಗಲಿ ನಮ್ಮ ಮನೆ ಹತ್ರ ಬರಲಿಲ್ಲ. ನಾನು ಸ್ವಇಚ್ಛೆಯಿಂದ ನನ್ನ ತಮ್ಮನೇ ಹರೀಶ್ ಅವ್ರು ಕರೆದು ನನ್ನನ್ನು, ನಾನು ಅಲ್ಲಿ ಹೋಗಿದ್ದೀನಿ ಅಷ್ಟೇ. ಇನ್ನು ಪ್ರವಾಸ ಅದು 2 ದಿನ ಮುಂಚೆ ಹೋಗಿದ್ದೀನಿ. ನಾನು ಏನಪ್ಪ ಫೋನಲ್ಲಿ ತೋರಿಸಿದ್ನ, ಫೋನಲ್ಲಿ ತೋರಿಸಿದ್ದು ನಮ್ಮ ತಾಯಿ ಫೋಟೋ, ಕಾಡಲ್ಲಿ ನಾಗರಾಜಣ್ಣ ಮಾತು ಒಬ್ಬರು ಮಾತು ತೋರಿಸಿದ್ದೀನಿ. ಯಾಕಂದರೆ ಅವರು ನೀನು ಬರಬೇಕಪ್ಪ ಅಂತ ಹೇಳಿದ್ರು. ಅಣ್ಣ, ನಮ್ಮ ತಾಯಿ ಪರಿಸ್ಥಿತಿ ಇದೆ, ಈ ಥರ ಇದೆ, ನಾನು ಬರೋಕ್ಕಾಗೋದಿಲ್ಲ, 2 ದಿನ ಮುಂಚಿತವಾಗಿ ಬರ್ತೀನಿ ಅಂತ ಬಿಟ್ಟು ಹೇಳಿದ್ದೀನಿ. ಅದು ಬಿಟ್ಟರೆ ಬೇರೆ ಯಾರಿಗೇ ಆಗಲಿ, ಎಲ್ಲೇ ಆಗಲಿ, ಫೋಟೋ ಆಗಲಿ, ಹತ್ಕೊಂಡಿದ್ದಾಗಲಿ, ಏನೋ ಹೇಳಿದ್ರೆ ಪ್ರಮಾಣ ಮಾಡಿ ನಡೀತೀನಿ, ನಡೀರಿ, ನಾನೆಲ್ಲ ಹೋಗಿ ಬರ್ತೀನಿ. ಬರ್ತಾರೆ ಎಲ್ಲಿಗಾನ ಬರ್ರಿ, ಯಾವ ದೇವಸ್ಥಾನ ನಾವು ಹೇಳಿ.
ಹತ್ರ ಅಂತಲ್ಲ.
ಅಣ್ಣ?
10 ಗಂಟೆ ಹತ್ರ.
ಅಣ್ಣ, ನಾನು ಹೇಳ್ತೀನಿ ನೋಡಿ, ನಾನು ನಮ್ಮ ತಾಯಿ ಈ ದಿನ ತಿರೋಗ್ಬೇಕಾ? ನಾನು ಇವತ್ತನೇ ಬಂದೆ, ಇವಾಗ ನಂಗೆ ದುಃಖ ಆಗ್ತಿದೆ. ಈ ದಿನ ತಾಯಿ ತಿರೋಗ್ಬೇಕಾ? ಓಟ್ ಆಗಿ ಆದ್ಮೇಲೆ ಆಮೇಲೆ ತಿರೋಗಿದ್ದು ಅಂದ್ಬಿಟ್ಟು ನಾವು ನಾನು ಮಾತಾಡ್ಸಿದ್ರು ಪ್ರಕಾಶಣ್ಣ. ಮಾತಾಡ್ಸೋಕ್ಕೆ ಅವ್ರು ನಂಗೆ ದುಃಖ ಬಂತು. ಇವರು ಮಾತಾಡ್ಸಿ ಪ್ರಕಾಶ್ ಇದು ಸಮೃದ್ಧಿ ಮುಂಜಾನೆ ಕರ್ಕೊಂಡು ಹೋದ್ರು ನನ್ನ. ಇಳಿಸಿದಾಗ ನಾನು ಅವ್ರು ಬಂದು ಮಾತಾಡ್ಸಿದ್ರು, ಏನಪ್ಪ ಶ್ರೀನಿವಾಸ ಅಂದ್ರು. ಅಷ್ಟೊಂದು ಮಾತು ಮಾತಾಡಿ ಅಷ್ಟೇ, ನಾನು ಬೇರೆ ಯಾವುದೇ ರೀತಿಯನ್ನು ಮಾತಾಡಿಲ್ಲ ನಾನು ಅವ್ರ ಹತ್ರ.
ತೊಂದರೆ ಕೊಡಿಲ್ವಾ?
ನನಗೆ ಯಾರೇ ಆಗಲಿ ತೊಂದರೆ ಕೊಟ್ಟಿಲ್ಲ. ಅಟ್ಲೀಸ್ಟ್ ನನಗೆ ಹೇಳ್ತೀನಿ ನೋಡಿ.
ಬಿಡಿಲ್ಲ ಅಂತಲ್ವಾ?
ಅಲ್ಲ ಸರ್, ನನಗೆ ನಮ್ಮ ಜೊತೆ ನಮ್ಮ ಬಾಸ್ ಮುರಳಿಯನ್ನವರು ಇಂಥ ಸಿಂಬಲ್ಗೆ ಹಾಕು ಅಂತ ಹೇಳಿಲ್ಲ, ಕಾಡೇಪ ನಾಗರಾಜಣ್ಣ ಹೇಳಿಲ್ಲ. ಯಾಕಂದ್ರೆ ನಾವು 24 ಗಂಟೆ ಅವ್ರ ಜೊತೆಲಿ ಇರೋದು. ಆ ಒಂದು ನಂಬಿಕೆ ಮೇಲೆ ನಾವು ಪ್ರಾಣವರೆಗೂ ಅವ್ರು ಏನು ಹೇಳಿದ್ರೆ ಅದನ್ನೇ ಮಾಡೋದು ನಾವು. ಆ ನಂಬಿಕೆ ನನಗೆ ಇಂಥ ಸಿಂಬಲ್ ಕೂಡ ಹಾಕು ಅಂತ ಹೇಳಿಲ್ಲ. ನಾವು ಬೇರೆಯವ್ರಿಗೆ ಹಾಕೋದು ಇಲ್ಲ. ಅವ್ರು ಯಾವ ಪಕ್ಷದಲ್ಲಿದ್ದು ಎಲ್ಲಿದ್ದು ಅಲ್ಲಿರೋದು ನಾವು ಅಷ್ಟೇ. ಆ ಒಂದು ಇದ್ರಲ್ಲಿ ಯಾರೇ ಆಗಲಿ, ನಾನು 100 ರೂಪಾಯಿ ಹಣ ಯಾರು ಕೊಟ್ಟಿಲ್ಲ ನನಗೆ. ಎಲ್ಲೇ ನಾವು ಪ್ರಮಾಣ ಮಾಡ್ತೀನಿ, ಎಲ್ಲಿ ಬೇಕಾ ಬಂದು ಬರ್ತೀನಿ ನಡೀಬೇಕಾದ್ರೆ ಅವ್ರು ಕೇಳ್ತೀನಿ, ನಿಮ್ಗೆ ಯಾರನ್ನ ಬರೀರಿ, ನಿಮ್ಮ ಜೊತೆ ಬರ್ತೀನಿ ನಡೀರಿ. ನಾನು ಯಾರ ಹತ್ರ 100 ರೂಪಾಯಿ ತಗೊಂಡಿದ್ದೀನಿ ಅಂದ್ಬಿಟ್ಟು ಹೇಳಿ ನೀವು. ಸುಮ್ಮನೆ ಸುಮ್ಮನೆ ಏನೇನೋ ಅವ್ರು ಹಿಂಸೆ ಕೊಟ್ಟರು, ಕಾರ್ ಕರ್ಕೊಬಂದರು, ಇನ್ನೊಂದು ಅದೇ ಸುಳ್ಳು. ನಂಗೆ ತೊಂದರೆ ಆಯಿತು, ಫೋನ್ ಮಾಡಿದ್ರು, ಬರ್ತಾಯಿದ್ದೆ ಒಂದು ಮೇಲೆ ಬರ್ತಾಯಿದ್ರಿ, ಫೋನ್ ಬಂತು. ಮತ್ತು ಸಮೃದ್ಧಿ ಮಂಜಣ್ಣವ್ರು ಬಂದರು, MLA ಕರ್ಕೊಬಂದು ನಾನು ಫ್ಲೈಟ್ ಹಚ್ಬಿಟ್ಟು ಮೊನ್ನೆ ಕರ್ಕೊಬಂದು ಬಿಟ್ಬಿಟ್ಟು ಹೋದರು. ಅಷ್ಟೊಂದು ಈ ಎಲೆಕ್ಷನ್ ಇದು ಇರಲಿ ನಡೆಯಪ್ಪ, ಫಸ್ಟ್ ನಿಮ್ಮ ತಾಯಿ ನೋಡಂಬಿಟ್ಟು ಆ ಒಂದು ಅವರು ಇದು ಮಾಡಿಬಿಟ್ಟು ಹೇಳ್ಬಿಟ್ಟು ಬೇರೆ ತುಂಬಿಟ್ಟು ಹೋದ್ರು.
ಕಿತ್ಕೊಂಡಿದ್ರ ಸರ್?
ಮೊಬೈಲ್ ಎತ್ತಿಕೊಂಡು, ಮೊಬೈಲ್ ಎಲ್ಲಿ ಕಿತ್ಕೊಂಡ್ರೆ ಅಂದರೆ ನಾನು ಓಟಕ್ಕೆ ಹೋಗಿ ಎತ್ಕೊಂಡು ಹೋಗ್ತಾ ಇದ್ದೆ. ಆವಾಗ ನಾನು ಪೊಲೀಸರೇ ಮೊಬೈಲ್ ಕೊಡಪ್ಪ ಅಂದರು. ಅವಾಗ ಮುಂಜಾನೆ ಎತ್ಕೊಂಡು ಎಷ್ಟು ಫೋನ್ ಕೊಡು ಅಂತ ತಗೊಂಡ್ರು. 3 ಅವರ್ ನನ್ನ ಹತ್ರ ಫೋನೇ ಇಲ್ಲ. ಆಮೇಲೆ ಗೆದ್ದೆಲ್ಲ ಆದಮೇಲೆ ನಮ್ಮ ನೆಕ್ಸ್ಟ್ ಇಲ್ಲಿ ಬಂದು ತಗೊಂಡಿದ್ದೆ, ಗೆಸ್ಟ್ ಹೌಸಲ್ಲಿ ನಾನು ಫೋನ್ ಕೊಟ್ಟಿದ್ದು ನಾನು.
ಪೊಲೀಸರು?
ಪೊಲೀಸರು ಕೇಳಿದ್ರು, ಫೋನ್ ಕೊಡಪ್ಪ, ಒಳಗಡೆ ಎತ್ಕೊಂಡು ಹೋಗ್ಬಾರ್ದು ಅಂತ ಹೇಳಿದ್ರು.
ಟೂರಲ್ಲಿ ಎರಡು
ಅಲ್ಲ, ಟೂರಲ್ಲಿ ಇಲ್ಲ. ಟೂರಲ್ಲಿ ನನ್ನ ಫೋನ್ ಹತ್ತಿತ್ತು. ನನ್ನ ಫೋನ್ ಬಂತಲ್ಲ, ನನ್ನ ಫೋನ್ ಬಂತು, ಫೋನ್ ಮಾತಾಡ್ದಲ್ಲ. ನನ್ನ ತಾಯಿ ಸುತ್ತ ಇದ್ದಾಗ ನನ್ನ ಅಣ್ಣ ಫೋನ್ ಮಾಡ್ದ, ಈ ಥರ ತಾಯಿ ತೀರ ಬಿಟ್ಟಿದ್ಬಿಟ್ಟು. ಅವ್ನು ನನಗೆ ಫೋನ್ ಇತ್ತು ನನ್ನ ಹತ್ರ, ಅದು ಸುಳ್ಳು. ಫೋನ್ ಕಿತ್ಕೊಂಡಿದ್ದು, ತಾಯಿ ತಗೊಂಡ್ರು ಎಲ್ಲ ಫ್ಲೈಟೆಲ್ಲ ನನ್ನ ಹತ್ರ ಇತ್ತು.
ಯಾವುದೇ ಒತ್ತಡ ಇಲ್ಲ ನಿಮಗೆ?
ಸರ್, ನನ್ನ ಹತ್ರ ಯಾವುದು ಒತ್ತಡ ಮಾಡಿಲ್ಲ ನನಗೆ.
ಪಕ್ಷಕ್ಕೆ ಕೆಲಸ ಮಾಡಿದ್ರ?
ಸ್ವಇಚ್ಛೆಯಿಂದ ನನ್ನ ತಮ್ಮ ಹೇಳಿದ್ರು ಹರೀಶ್ ಅವ್ರಿಂದ ಹೋಗಿದ್ದು. ನಮ್ಮ ಇವ್ರು ಕೂಡ, ನಮ್ಮ ಬಾಸ್ ಕೂಡ ನಂಗೆ ಹೇಳಿಲ್ಲ, ಟೂರ್ ಬಾಪ ನೀನು ಹೋಗಪ್ಪ ನನಗೆ ಹೇಳಿಲ್ಲ ಅವರು. ನಾಗರಾಜ್ ಹೇಳಿಲ್ಲ, ಯಾರ್ಯಾರು ನನಗೆ ಒತ್ತಡ ಮಾಡಿಲ್ಲ, ನಾನು ಹೋಗಲಿಲ್ಲ.
ಸ್ವಇಚ್ಛೆಯಿಂದ ಪಕ್ಷದ ಅಭ್ಯರ್ಥಿಗೆ ನೀವು
ಸ್ವಇಚ್ಛೆಯಿಂದ ಅಭ್ಯಾಸದಿಂದ ನನ್ನ ತಮ್ಮ ಹೇಳಿದ್ರು, ನನ್ನ ತಮ್ಮ ಹೇಳಿದ ನಾನು ಹೋಗಿದ್ದೀನಿ ಅಷ್ಟೇ.
ಅಲ್ಲ, ನಿಮ್ ತಾಯಿಗೆ ಅವಾಗ ಹುಷಾರಿಲ್ದಾರ?
ನಮ್ಮ ತಾಯಿಗೆ 2 ವರ್ಷ 2 ತಿಂಗಳಿಂದ ಹುಷಾರಿರಲಿಲ್ಲ. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಕರೆಕ್ಟು ಆಗಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದೆ. 17 ದಿನ ಅಡ್ಮಿಟ್ ಮಾಡಿದ್ದೆ ನಾನು ಹಾಸ್ಪಿಟ್ಲಲ್ಲಿ. ಆಗಲ್ಲ ಅಂತ ಹೇಳಿ ಕರ್ಕೊಂಬಂದಿದ್ದು ನಿಜ. ಹಾರ್ಟ್ ಪ್ರಾಬ್ಲಮ್ ಇತ್ತು ಎಮ್ಗೆ, ಆಗಲ್ಲ ಅಂದ್ಬಿಟ್ಟು ಡಾಕ್ಟ್ರ್ ಹೇಳಿ ಕರ್ಕೊಂಬಂದು ಮನೇಲಿ ಇದ್ದೀರಿ. 1.5 ತಿಂಗಳು ಮನೇಲಿ ಇದ್ದೀರಿ ನಾವು.
ಅಲ್ಲ, ನೀವು ಟೂರ್ ಬರಲ್ಲ ಅಂದ್ರು ಎತ್ಕೊಂಡು ಹೋಗ್ಬಿಟ್ರು ಅಂತ.
ಇಲ್ಲ ಇಲ್ಲ, ಸುಳ್ಳು ಸುಳ್ಳು. ನಮ್ಮ ಮನೇಲಿ ಯಾರು ಇತ್ತು, ನಮ್ಮ ಭಾಷೆ ಬರಲಿಲ್ಲ, ನನ್ಗೆ ಹೇಳು ಇಲ್ಲ ಬಾಪ ಅಂದ್ಬಿಟ್ಟು, ನಾನು ನಿಮ್ಮ ಟೂರ್ ಬಾರೋ ಅಂದ್ಬಿಟ್ಟು ನನಗೆ ಹೇಳೇ ಇಲ್ಲ. ನಮ್ಮ ಇವರು ಇದಕ್ಕೋಸ್ಕರ ನಮ್ಮ ಹರೀಶ್ ಅವ್ರು ಹೇಳಿದಕ್ಕೋಸ್ಕರ ನಾನು ಹೋಗಿದ್ದೆ ಅಷ್ಟೇ. 2 ದಿನ ಮುಂಚೆ ಹೋಗಿದ್ದೆ ಅಷ್ಟೇ.
JDS ಪಕ್ಷದಲ್ಲಿ ನಿಷ್ಠಾವಂತ.
ಅಣ್ಣ, JDS ಪಕ್ಷ ನಿಷ್ಠಾವಂತಲ್ಲ ನಾನು, MR Murali ನಿಷ್ಠಾವಂತ ಪಕ್ಷ ನಾನು. ನನ್ನ ಮಾರ್ಕೆ MR ಮಾರ್ಕು.
JDS ಅಲ್ಲ ಸರ್ ಹಂಗಾದ್ರೆ?
ಇವತ್ತೆಲ್ಲ ಎಲ್ಲನೂ ಇರಲಿ, ಯಾವಾಗಲೂ ಇರಲಿ. 5 ವರ್ಷದಲ್ಲಿ ಕೂಡ ನನಗೆ ಅವ್ರು ಏನಾಡಿದ್ರೆ ಅಲ್ಲಿದ್ರು ಇದು ನೇಟ್ಗಳು ಬಾ ಬಾ ಅಂದ್ರು ನೇಟ್ ಹೋದೆ ಅಷ್ಟೇ. 5 ವರ್ಷ ಕೂಡ ನನ್ನ ಪಕ್ಷ MR ಪಕ್ಷ. ಹೌದು ಹೌದು ಹೌದು, ನನ್ನ ಪಕ್ಷ MR ಪಕ್ಷ. ನನ್ನ ಪ್ರಾಣ ಇರೋವರೆಗೂ MR ಅನ್ನೋದು ಆಜ್ಞೆ ಮಾಡೋದು ಅಷ್ಟೇ ನಾವು.
ಈಗ ಅಲ್ಲ, ಅಲ್ಲಿ ಫಸ್ಟ್ ಫೋನು ಅವರು ಹರೀಶ್ ಫೋನ್ ಮಾಡಿದ್ದು. ಯಾಕಂದ್ರೆ ಇವ್ರು ತಕ್ಷಣ ಹೇಳಿದ್ರೆ ಗಾಬರಿ ಆಗ್ತಾರಂತೆ.
ಹೌದೌದು, ನನ್ನ ಫೋನ್ ಇರಲಿಲ್ಲ.
ಆಯ್ತು ಬಿಡಿ ಸರ್.